ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkote do or die news ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಕೃಷಿ ಅಧಿಕಾರಿಗಳು ಹಾಗೂ ಆಧ್ಯಾತ್ಮಿಕ ಚಿಂತಕರು ಹಾಗೂ ಸಮಾಜ ಸೇವಕರಾದಂತಹ ಆ, ನಮ್ಮ ಶ್ರೀಯುತ ಆರ್ ಐ ಕಂಬಾರ್ ಅವರು ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಕ್ಕಂತಹವರು ಆ ಒಂದು ಜ್ಞಾನ ಕೇಂದ್ರವನ್ನ ನಮ್ಮ ಬೈಲಹೊಂಗಲ್ ತಾಲೂಕಿನ ಮುರುಗೋಡ್ ರಸ್ತೆಯಲ್ಲಿ ಶ್ರೀ ಸರ್ವಜ್ಞೇಶ್ವರ ಜ್ಞಾನ ಕೇಂದ್ರ, ಈ ಒಂದು ಜ್ಞಾನ ಕೇಂದ್ರವನ್ನು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಹಾಗೂ ಎಲ್ಲರೂ ಧ್ಯಾನಿಗಳಾಗಲಿ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ಬೆಳೆಸ್ಕೊಳ್ಳಿ ಅಂತಕ್ಕಂತಹ ಒಂದು ಜನರ ಒಂದು ಸೇವೆಗೋಸ್ಕರ ಈ ಒಂದು ಅ, ಜ್ಞಾನ ಸರ್ವಜ್ಞೇಶ್ವರ ಜ್ಞಾನ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮ್ಮ ಆರ್ ಐ ಕಂಬಾರ್ ಗುರುಗಳು ಸಮೇತ ಹೇಳಲಿದ್ದಾರೆ, ಆಲಿಸೋಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮ ಬಸವಾದಿ ಶರಣರನ್ನ, ಸಾಧು ಸಂತರನ್ನ, ಮೈ ಭಾರತ ದೇಶದ ಮಹಾವೀರ ಮಹಾಪುರುಷ ಶೌರ್ಯ ಮೆರೆತ ಒಂದು ಮಾಡು ಇಲ್ಲ ಮಡಿ ಅನ್ನುವಂಥ ಒಂದು ಸುದ್ದಿ ಚಾನೆಲ್ ಹಾಗೂ ಭಾರತ ಭೀಮಸೇನೆ ಆಯೋಜಿಸಿರುವ ಇವತ್ತಿನ ಒಬ್ಬ ಮಹಾನ್ ವ್ಯಕ್ತಿಯಾದಂಥ ಕೃಷಿಯ ಅಧಿಕಾರಿಗಳಾದಂಥ ಬೈಲಹೊಂಗಲ ತಾಲೂಕು ನೇಸರ್ಗಿ ರೈತ ಸಂಪರ್ಕ ಕೇಂದ್ರದ ಆರ್ I Kumbar sir ಇವತ್ತಿಗೆ ನಮ್ಮೊಂದಿಗಿದ್ದಾರೆ. ಅವರು ಬೈಲಹೊಂಗಲ ಮುರುಗೋಡ ರಸ್ತೆ ಜ್ಞಾನ ಕೇಂದ್ರ ಶ್ರೀ ಸರ್ವಜ್ಞೇಶ್ವರ ಸರ್ವಜ್ಞೇಶ್ವರ ಪಿರಾಮಿಡ್ ಜ್ಞಾನ ಕೇಂದ್ರ ಮುರುಗೋಡ ರಸ್ತೆ ಬೈಲಹೊಂಗಲ. ಇವರು ಕೃಷಿ ಅಧಿಕಾರಿ ಆದರೂ ಜ್ಞಾನದ ಬಗ್ಗೆ ಸಾರ್ವಜನಿಕ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ತಮ್ಮ ಎಷ್ಟೋ ತಮ್ಮ ಬಿಡುವ ಟೈಮದಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ಕೃಷಿ ಅಧಿಕಾರಿಯಾಗಿದ್ದರೂ ಸಹಿತ ಒಂದು ಬೈಲಹೊಂಗಲದಲ್ಲಿ ತಮ್ಮದೇ ಆದಂಥ ಒಂದು ಸ್ಥಾನಮಾನ ಗಿಟ್ಟಿಸಿಕೊಂಡು ಒಳ್ಳೆಯ ಸ್ವಭಾವದ ವ್ಯಕ್ತಿಯಾಗಿದ್ದು, ಮಹಾನ್ ವ್ಯಕ್ತಿಯಾಗಿದ್ದು, ಸಜ್ಜನ ವ್ಯಕ್ತಿಯಾಗಿದ್ದು, ಇಂಥವರು ನಮ್ಮ ಇವತ್ತು ಜನರಿಗೆ ಅವರನ್ನು ಸಂಪರ್ಕ ಮತ್ತು ಕೇಳಿದಾಗ ಒಪ್ಪಿಕೊಂಡ ಕಾಸ ನಮ್ಮನ್ನು ಆತ್ಮೀಯತೆಯಿಂದ ಕರೆದು ಭಾಳ ವ್ಯವಸ್ಥೆ ಮಾಡಿದಂಥ ನಮ್ಮ ನಮ್ಮ ಕಾರ್ಯಕ್ರಮಕ್ಕೂ ಹಲವಾರು ಸಲ ಬಂದು ಭೇಟಿಯಾಗಿ ತಮ್ಮ ಸಹಾಯ ಸಹಕಾರದಿಂದ ನಮ್ಮನ್ನು ಅಪ್ಪಿಕೊಂಡಿದ್ದಾರೆ. ಅದಕ್ಕೋಸ್ಕರ ಇವರನ್ನು ಇವತ್ತಿಗೆ ನಾವು ಸಂದರ್ಶನ ಕೋರ್ತಾ ಇದ್ದೀವಿ. ಇವತ್ತಿಗೆ ಅವರು ತಮ್ಮ ಕೃಷಿ ಅಧಿಕಾರಿಯಾಗಿದ್ದರೂ ಸಹಿತ ಆಧ್ಯಾತ್ಮಿಕ ಆಧ್ಯಾತ್ಮಿಕದಿಂದ ಬಹಳ ಒಂದು ತಮ್ಮ ಕಾರ್ಯಕರ್ತರಿಂದ ಇವರ ಧರ್ಮ ಪತ್ನಿಯವರು ಸಹಿತ ಕೂಡಿ ಮಕ್ಕಳಿಂದ ಎಲ್ಲರೂ ಕೂಡಿ ನಾಲ್ಕು ಮಂದಿಗೆ ಒಂದು ಒಳ್ಳೆಯದು ಉಪಯೋಗ ಆಗಲಿ ಅಂತೇಳಿ ತಮ್ಮ ಒಂದು ಸಹಾಯ ಹಸ್ತವನ್ನು ಸಮಾಜಕ್ಕೆ ಕೊಡ್ತಾ ಬಂದಿದ್ದಾರೆ. ಅದಕ್ಕಾಗಿ ಇದೇನು ಉಪಯೋಗ ಐತಿ, ಇದರಿಂದ ಯಾಕೆ ಏನು ಅನ್ನೋದನ್ನು ಸ್ವತಃ ಅವ್ರ ಬಾಯಿಂದ ಕೇಳ್ಬೇಕಂತೇಳಿ ನಾನು ಅವರಿಗೆ ನಮ್ಮ ಚಾನೆಲ್ ಮುಖಾಂತರ ಬರಮಾಡಿಕೊಳ್ತೇನೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಈಗ ಜ್ಞಾನ ಕೇಂದ್ರ ಇದನ್ನ ಯಾರ ಅಧಿಕಾರಿಗಳು ಹೆಚ್ಚಾಗಿ ಎಲ್ಲರೂ ತಮ್ಮ ತಮ್ಮ ಇದರೊಳಗೆ ಮಾಡಿದ್ರು, ಇವ್ರು ಸರ್ ತಮ್ಮ ವೃತ್ತಿ ಒಳಗಿಂದ ಇಟ್ಕೊಂಡು ಇದನ್ನ ಮಾಡ್ತಾರೆ. ಈ ಜ್ಞಾನ ಕೇಂದ್ರ ಯಾಕೆ ಮಾಡಬೇಕು, ಈ ಪಿರಾಮಿಡ್ ಯಾಕೆ ಮಾಡಬೇಕು, ಮನುಷ್ಯನಿಗೆ ಏನು ಉಪಯೋಗ ಇದೆ ಅನ್ನೋದನ್ನು ಅವ್ರ ಬಾಯಿಂದ ಕೇಳುವೆ ನೀವು ಒಳ್ಳೇದಾಗಲಿ ಅಂತೇಳಿ ನನ್ನ ಭಾರತ ಭೀಮಸೇನೆ ಹಾಗೂ do or die ಮಾಡು ಇಲ್ಲ ಮಡಿ ಕನ್ನಡ ಸುದ್ದಿ ಚಾನಲ್ ವತಿಯಿಂದ ಇವರಿಗೆ ನಾವು ಅವ್ರ ಬಾಯಿಂದ ಕೇಳ್ಬೇಕಂತೇಳಿ ನಮ್ಗೆ ನಮಗೂ ಭಾಳ ಖುಷಿ ಇತ್ತು. ಸರ್ವ ಸರ್ವ ಜನರಿಗೂ ಒಂದು ಒಳ್ಳೇದಾಗಲಿ ಅಂತೇಳಿ ಅವ್ರ ನಿಮ್ಮ ಅವ್ರ ಬಾಯಿಂದ ತಿಳ್ಕೊಬೇಕಂತೇಳಿ ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ಸರ್. ಹ್ಞೂ ಸರ್.
ಮೊಟ್ಟ ಮೊದಲನೇದಾಗಿ ಈ ಭೀಮಸೇನೆ ಮತ್ತು do or die ವಾ ಚಾನೆಲ್ಗಳ ಮುಖ್ಯಸ್ಥರಾದಂಥ ನಮ್ಮ ನಾಗೇಶಣ್ಣ ಹಾಗೂ ಮಳಗೆಣ್ಣನವರಿಗೆ ನನ್ನ ಆತ್ಮ ಪ್ರಣಾಮಗಳು. ಹಾಗೂ ಈ ಒಂದು ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ನ ಸಂಸ್ಥಾಪಕರಾದಂಥ ಜಗದ್ಗುರುಗಳಾದಂಥ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಆರ್ ಐ ಕುಂಬಾರ್ ಅಂತೇಳಿ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ರೈತ ಸಂಪರ್ಕ ಕೇಂದ್ರ ನೇಸರಿಗೆಯಲ್ಲಿ ನಾನು ಕೃಷಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದರ ಜೊತೆಗೆ ಇದೊಂದು ಜಗದ್ಗುರುಗಳ ಆದಂತಹ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ಒಂದು ದಿವ್ಯವಾದ ಸಂಕಲ್ಪದೊಂದಿಗೆ ಪ್ರತಿನಿತ್ಯ ಪ್ರತಿಯೊಬ್ಬರೂ ಧ್ಯಾನಿಗಳಾಗಬೇಕು, ಶುದ್ಧ ಶಾಕಾಹಾರಿಗಳಾಗಬೇಕು ಮೊದಲನೇದಾಗಿ, ಎರಡನೇದಾಗಿ ಧ್ಯಾನಿಗಳಾಗಬೇಕು, ಯೋಗೀಶ್ವರರಾಗಬೇಕು ಅನ್ನುವಂಥ ಒಂದು ಆ ಸಂಕಲ್ಪದೊಂದಿಗೆ ನಾನು ಇವತ್ತು ಇಲ್ಲಿ ಒಂದು ಅದ್ಭುತವಾದ ಬೆಳಗಾವಿ ಜಿಲ್ಲೆ ಮುರು ಬೈಲಹೊಂಗಲ ತಾಲೂಕಿನ ಮುರುಗೋಡ್ ರಸ್ತೆಯ ಬಸವನಗರ ನಾಲ್ಕನೇ ಕ್ರಾಸ್ನಲ್ಲಿರುವಂಥ ಶ್ರೀ ಸರ್ವಜ್ಞೇಶ ಪಿರಮಿಡ್ ಧ್ಯಾನ ಕೇಂದ್ರವನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿ ಜನವರಿ ಹತ್ತೊಂಬತ್ತನೇ ತಾರೀಕಿನ ದಿನದಂದು ಅಮೃತ ಘಳಿಗೆ ದಿನದಂದು ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರು ಸ್ವತಃ ಇದನ್ನು ಉದ್ಘಾಟನೆ ಮಾಡಿದರು. ಅವತ್ತಿನಿಂದ ಇವತ್ತಿನವರೆಗೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ಒಂದು ತಾಸು ಧ್ಯಾನ, ನಂತರ ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯ ಇರ್ತದೆ. ಅದೇ ರೀತಿ ಸಾಯಂಕಾಲ ಕೂಡ ಆರರಿಂದ ಏಳು ಗಂಟೆಯವರೆಗೆ ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯ ಪ್ರತಿದಿನ ನಡೀತಾ ಇದೆ. ಪತ್ರಿಜಿಯವರ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ಪ್ರತಿಯೊಬ್ಬರು, ಪ್ರತಿ ಪ್ರಾಣಿ, ಖನಿಜ ಪದಾರ್ಥಗಳಿಂದ ಹಿಡಿದು ಪ್ರಾಣಿ ಸಾಮ್ರಾಜ್ಯ, ಮನುಷ್ಯ ಸಾಮ್ರಾಜ್ಯ ಮತ್ತು ದೈವ ಸಾಮ್ರಾಜ್ಯ ಎಲ್ಲವೂ ಕೂಡ ಈ ಭೂಮಿಯ ಮೇಲೆ ವಾಸಿಸುವಂಥ ಪ್ರತಿಯೊಂದು ಜೀವಿಯು ಹಾಯಾಗಿ, ಆನಂದವಾಗಿ, ಆರೋಗ್ಯವಾಗಿ ಬದುಕಬೇಕನ್ನೋದೇ ಅವರ ದಿವ್ಯ ಸಂಕಲ್ಪ. ಹೀಗಾಗಿ ಅವರು ಹೇಳ್ತಾ ಇರೋದು ಒಂದಿದು ಆನಾಪಾನಸತಿ ಧ್ಯಾನ. ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಭಗವಾನ್ ಗೌತಮ್ ಬುದ್ಧರು ಇದನ್ನ ಕಂಡುಕೊಂಡಂತಹ ವಿಧಿವಿಧಾನ. ಅದನ್ನೇ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರು ಶೋಧನೆ ಮಾಡಿ ಈ ಪಿರಮಿಡ್ನೊಂದಿಗೆ ಅದನ್ನು ಜೋಡಿಸಿದರು. ಅತ್ಯಂತ ಸರಳ, ಸ್ವಾಭಾವಿಕವಾಗಿ ನಡೆಯುವಂಥ ನಮ್ಮ ಉಚ್ಛ್ವಾಸ ನಿಶ್ವಾಸದೊಂದಿಗೆ ಇರುವುದು. ಸ್ಥಿರಂ ಸುಖಂ ಆಸನ, ಸ್ಥಿರವಾದ ಆಸನ. ಧ್ಯಾನ ಮಾಡುವ ಪದ್ಧತಿ ಹೇಗೆಪ್ಪ ಅಂದರೆ, ಸ್ಥಿರವಾದ ಸುಖವಾದ ಆಸನದಲ್ಲಿ ಕುಳಿತುಕೊಂಡು ಎರಡು ಕಣ್ಣುಗಳನ್ನ ಮುಚ್ಚಿಕೊಂಡು, ಕೈಬೆರಳನ್ನು ಜೋಡಿಸಿಕೊಂಡು, ಕಾಲುಗಳನ್ನು ಜೋಡಿಸಿಕೊಂಡು, ಕುರ್ಚಿ ಮೇಲೆ ಕೂತ್ರೆ ಪಾದ ಕ್ರಾಸ್ ಮಾಡಿಕೊಂಡು, ಕಣ್ಣೆರಡು ಮುಚ್ಚಿಕೊಂಡು ನಮ್ಮಲ್ಲಿ ನಡೆಯುವ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸ್ತಾ ಇರುವುದು. ಯಾವುದೇ ಮಂತ್ರದ ಅವಶ್ಯಕತೆ ಇಲ್ಲ, ಯಾವುದೇ ಗುರು ದೀಕ್ಷೆ ಇಲ್ಲ, ಗುರು ದಕ್ಷಿಣೆ ಇಲ್ಲ, ನಾಮಸ್ಮರಣೆ ಇಲ್ಲ, ಕೇವಲ ಉಚ್ಛ್ವಾಸ ನಿಶ್ವಾಸವೇ ನಮ್ಮ ಗುರು. ಆ ಉಚ್ಛ್ವಾಸ ನಿಶ್ವಾಸವನ್ನೇ ಗಮನಿಸ್ತಾ ಗಮನಿಸ್ತಾ ಹೋದಾಗ ನಮಗೆ ಮನಸ್ಸು ಖಾಲಿ ಆಗ್ತದೆ. ಇವತ್ತಿನ ದಿವಸದಲ್ಲಿ ಪ್ರತಿಯೊಬ್ಬರೂ ಟೆನ್ಷನ್ ಟೆನ್ಷನ್ ಟೆನ್ಷನ್ನಿಂದ ಜೀವನ ಮಾಡ್ತಾ ಇದ್ದಾರೆ. ನಾಳೆ ಏನಾಗ್ತದೆಯೋ ಅನ್ನುವ ಭಯ ಇದೆ. ಆಮೇಲೆ ಹಿಂದಿನ ಹಿಂದಿನ ಅಂದರೆ ಪಾಸ್ಟ್ ಲೈಫ್ನಲ್ಲಿ, ಪಾಸ್ಟ್ ಟೈಮ್, ಪಾಸ್ಟ್ ಟೆನ್ಸ್ನಲ್ಲಿರುವಂತಹ ವಿಚಾರಗಳು ನಮ್ಮ ತಲೆಯಲ್ಲಿ ಇರ್ತವೆ. ಅವು ಅವುಗಳಿಂದ ಕೂಡ ನಾವು ಭಯಭೀತರಾಗಿರ್ತೇವೆ. ಯಾವಾಗ ನಾವು ಧ್ಯಾನಸ್ಥರಾಗ್ತೇವೆ, ಪ್ರತಿದಿನ ಧ್ಯಾನ ಮಾಡ್ತೇವೆ, ಆವಾಗ ನಮಗೆ ಧ್ಯಾನದಿಂದ ಜ್ಞಾನ ಬರ್ತದೆ ಮತ್ತು ಶಕ್ತಿ ಬರ್ತದೆ. ಇವತ್ತಿನ ಒತ್ತಡದ ದಿವಸದಲ್ಲಿ ಪ್ರತಿಯೊಂದನ್ನು ತಾಳ ತಾಳಸ್ ತಾಳ ತಾಳ್ಬೇಕಂತಂದ್ರೆ ನಾವು ಅತ್ಯಂತ ಅವಶ್ಯಕವಾಗಿ ನಾವು ಧ್ಯಾನಸ್ಥರಾಗಬೇಕು. ಅದು ಧ್ಯಾನ ಅಂದರೆ ಸಹಜವಾಗಿ ಉಸಿರಾಟದ ಮೇಲೆ ಗಮನ ಎನ್ನುವುದೇ ಬ್ರಹ್ಮಶ್ರೀ ಪತ್ರಿಜಿಯವರ ಒಂದು.